ಲಜ್ಜೆಗಿನಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ಏನು ಆಶ್ಚರ್ಯ ಇರಬಹುದು, ನಮ್ಮ ನಾಡಿನ ಬಿಜಾಪುರದ ಮುಸ್ಲಿಮರು ದಾಳಿ ಇಟ್ಟಿದ್ದಾರೆ ಅಂತಾದ್ಮೇಲೆ ಅವರಿಗೆ ಸರಿಯಾದ ಶಾಸ್ತಿಯನ್ನು ಮಾಡಬೇಕು. ಅವರನ್ನು ಹೋರಾಟ ಮಾಡುವುದಕ್ಕಾಗಿ ಸೇನೆಯನ್ನು ಸಿದ್ಧಪಡಿಸಿಕೊಳ್ಳಬೇಕು. ಅಷ್ಟು ಮಾತ್ರ ಅಲ್ಲ, ಅವರನ್ನು ಹೋರಾಟ ಮಾಡುವುದಕ್ಕೆ ಯಾರಾದರೂ ಸಿದ್ಧರಿದ್ದರೆ ಯಾರು
ಎಚ್ಚಮ್ಮ ನಾಯಕರೇ, ಕರುನಾಡನ್ನು ಉಳಿಸಿಕೊಳ್ಳೋದಕ್ಕಾಗಿ ಕನ್ನಡಿಗರು ಬರಬಹುದಾದರೆ ಬರಬಹುದು ಎನ್ನುವುದಾಗಿ ಹೇಳಿದ್ದೀರಲ್ಲ, ಹಾಗಾಗಿ ಬಂದಿದ್ದೇನೆ.
ಇರಬೇಕಿದ್ದಾರೆ. ಹಾ, ಹೌದು, ಒಳ್ಳೆಯದು.
ಸನಾತನ ಧರ್ಮವನ್ನ ನಿಷೇಧ ಮಾಡಲಿಕ್ಕೆ ಹೊರಟಂತಹ ಆ ಮುಸ್ಲಿಮರನ್ನು ನಮ್ಮ ನಾಡನ್ನು ಬಿಟ್ಟು ಓಡಿಸುವುದಕ್ಕೆ ಸದಾ ಕಾಲ ನಿಮ್ಮೊಂದಿಗೆ ನಾವಿರ್ತೇವೆ.
ಹಾ ಹಾ ಹಾ, ಯೋಚನೆ ಮಾಡುವುದಲ್ಲ, ನಿಮ್ಮೊಂದಿಗೆ ನಾವು ಇಟ್ಟೆ.
ಆ ಜೈ.
ಜೈ ಭುವನೇಶ್ವರಿ. ಬಿಡು ನೀನು ಬಿಡು ನೀನು ಕ್ರೋಧ ಬಿಡು ನೀನು
ಒಳ್ಳೆ ಮಾತಿನಿಂದ ನಮ್ಮ ನಾಡನ್ನು ಬಿಟ್ಟು ಹೋದರೆ ಲೇಸು ಅಲ್ಲವಂತಾದರೆ ಮಾಡುವಂತಹ ಭವರದಲ್ಲಿ ನಿಮ್ಮನ್ನು ಇಲ್ಲಿಂದ ಓಡಿಸುವುದಲ್ಲ, ಯಮಪುರಿ ಕಟ್ಟಬೇಕಾಗ್ತದೆ.
ದೇಶದ ಮಾನ ರಕ್ಷಣೆ.
ನಮ್ಮ ಭೂಮಿಗೆ ಬರಮಾಡಿ
ಏ ಎಲ್ಲಿ ಕಟ್ಟುದು ಎಲ್ಲಿ ಕಟ್ಟುದು ಎಲ್ಲಿ ಅದು?
ಏ ಯಮಪುರಿಗೆ ಮೇಲೆ.
ನಮ್ಗೆ ಅದಲ್ಲ ಅಲ್ಲ, ನಮ್ಗೆ ಈ ವಿಜಯನಗರ ಬೇಕು, ನಿಮ್ದಕ್ಕೆ ಬಿಟ್ಟು ಕೊಡ್ಬೇಕು.
ಆ ಹ್ಮ್ ಹ್ಮ್ ಆ ಆ ಯಾರು?
ಇಲ್ಲ ಅಂತಾದ್ರೆ ನಿನ್ನನ್ನಲ್ಲ, ನಿಮ್ಮ ಯಾರು ಸುಲ್ತಾನ ಯಾರದು ಇದ್ದಲ್ಲ, ಯಾರನ್ನು ಬಿಡುವುದಿಲ್ಲ, ಎಲ್ಲರನ್ನು ಕೊಚ್ಚಿ ಕೊಚ್ಚಿ ಹಾಕುದೆ.
ಹ್ಮ್ ಎಚ್ ಎಂ ನಾಯಕರು. ಆ ನೋಡ್ತೇನೆ ಬಾ.
ಏನಂತ ನೋಡ್ತವ?
ಅಪ್ಪ, ನಿಮ್ಮ ಸ್ವಚ್ಛ ಕರುನಾಡನ್ನು ಆಕ್ರಮಿಸಬೇಕೆಂಬ ಉದ್ದೇಶಕ್ಕಾಗಿ ನಿಮ್ಮವರನ್ನೆಲ್ಲ ಕೂಡಿಕೊಂಡು ನೇರವಾಗಿ ಇಲ್ಲಿವರೆಗಾಗಿ ಬಂದಿದ್ದೀವಿ.
ಆ ಆ ಅಚ್ಚ
ಈ ಕರುನಾಡ ವೀರರನ್ನ ಎದುರಿಸುವುದಷ್ಟು ಸುಲಭ ಅಂತ ಭಾವಿಸಬೇಡ.
ಆ
ಎಚ್ಚಮ್ಮ ನಾಯಕ ಜೀವಂತವಾಗಿರುವಾಗ ಅಷ್ಟು ಸುಲಭದಲ್ಲಿ ಯಾವುದೇ ಕಾರಣಕ್ಕೂ ಈ ವಿಜಯನಗರವನ್ನು ಬಿಟ್ಟುಕೊಡುವುದಿಲ್ಲ.
ಆ ಆ
ಹಾಗಾಗಿ
ಹಿಂದೂ ದೇಶದ ನಾನೇ ಚಾಕ ಚಾಕ. ಹಿಂದೂ ದೇಶಕ್ಕೆ ಬಂದಿರೋದು ಚಾಕ ನಾನೇ ಚಾಕ. ಒಂದಾಗಿ ಊಟ
ಎಚ್ಚಮ್ಮ ನಾಯಕ ಕರುನಾಡನ್ನ ವಶ ಮಾಡಿಕೊಳ್ಳುವುದಲ್ಲ, ಇಲ್ಲಿರುವವರು ಎಲ್ಲರನ್ನೂ ಕೂಡ ಮುಸಲ್ಮಾನರನ್ನಾಗಿಸಬೇಕು ಎನ್ನುವ ಹವ್ಯಾಸವನ್ನು ಹೊತ್ತವ ನಮ್ಮನಾಗಿರುವಂತಹ ಬಾದಶಾ.
ನಾನೇ ಹಾ ಹಾ ಅಷ್ಟು ಸುಲಭ ಅಂತ ಭಾವಿಸಬೇಡ.
ಏ ಎಲ್ಲ ಭಾರತ ದೇಶದಲ್ಲಿರುವಂತಹ ಎಲ್ಲ ರಾಜ್ಯಗಳನ್ನು ಕೂಡ ಬದಲಾವಣೆ ಮಾಡಿ ಆಗಿದೆ.
ಹಾ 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 ಹಾ
ಇರುವುದಿದು ಒಂದು ಮಾತ್ರ. ಇಷ್ಟು ಕಾಲದವರೆಗೂ ಕೂಡ ಇದ್ದದ್ದು ಯಾಕೆ ಗೊತ್ತಾ?
ಯಾಕೆ?
ಇಲ್ಲೊಬ್ಬ ಎಚ್ಚಮ್ಮ ನಾಯಕನಿದ್ದಾನೆ ಎನ್ನುವ.
ಅದಕ್ಕೆ ನಾನು ಹೇಳಿದ್ದು, ನಾನು ಜೀವಂತವಾಗಿರುವಲ್ಲಿವರೆಗೆ ಇದು ಸಾಧ್ಯ ಇಲ್ಲ.
ಏ ನೀನು ಜೀವಂತವಾಗಿರುವಲ್ಲಿವರೆಗಲ್ಲ, ನಿನ್ನನ್ನು ಇಲ್ಲಿ ಕೊಲ್ತದೆ, ಆಮೇಲೆ ನಮ್ಮದಾಗಿರುವಂತಹ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡ್ತದೆ.
ಹಾ ಹಾ ಹಾ
ಏನಾಗುತ್ತದೆ ನೋಡ್ತದೆ.
ಪಾಪಿ ಮಗನೇ, ಒಂದೇ ಬಿಸಾಕ್ತಾ ಇದ್ದೆ. ಏನ್ ಮಾಡೋಣ ಹೇಳು? ನಿಮಗೂ ನಮಗೂ ಬಹಳಷ್ಟು ವ್ಯತ್ಯಾಸ ಉಂಟು. ನನ್ನ ಜಾಗ ನಿನ್ನ ಜಾಗದಲ್ಲಿ ಎಲ್ಲಿಯಾದ್ರೂ ಒಬ್ಬ ಹಿಂದೂ ಇದ್ದಿದ್ರೆ ಇಷ್ಟೊತ್ತಿನ ಅವನ ಹೆಗಲ ಮೇಲೆ ತಲೆ ಕೆಳಗುರುಳ್ತಾ ಇತ್ತು. ಅದು ನಾವು ಹಿಂದೂಗಳು ಹಾಗೆಲ್ಲ ಯಾರನ್ನು ಕೊಲೆ ಮಾಡುವುದಕ್ಕಾಗಿ ಮುಂದಾಗುವವರಲ್ಲ. ನಮ್ಮ ಧರ್ಮವೂ ಅದಲ್ಲ. ನಮ್ಮ ಧರ್ಮ ಅದನ್ನು ನಮ್ಗೆ ಹೇಳಿಯೂ ಕೊಟ್ಟಿಲ್ಲ. ಇಡೀ
ಎಚ್ಚಮ್ಮ ನಾಯಕರೇ,
ಬದುಕುವುದಕ್ಕೊಂದು ಅವಕಾಶ ಕಲ್ಪಿಸಿಕೊಟ್ಟಿದ್ದೇನೆ. ನನ್ನ ಹೆಸರು ಹೇಳ್ಕೊಂಡು ಬದುಕು. ಹಾಗಾಗಿ
ಎಚ್ಚಮ್ಮ ನಾಯಕ
ಎಚ್ಚ ಮನದಾರಾಳ ಬುದ್ಧಿಗೆ ಮೆಕ್ಕಿ ಮನ ಮೃದುಗೊಂಡ ಯವನ
ಮಹಾಪುರುಷ.
ಎಚ್ಚ ಮನದಾರಾಳ ಬುದ್ಧಿಗೆ ಮೆಕ್ಕಿ ಮನ ಮೃದುಗೊಂಡ ಯವನ ಸಚ್ಚರಿದ ವಂದಿಸುದ ನುಡಿದ ಕ್ಷಮಿಸು ನೀ ಎಂದ ಕ್ಷಮಿಸು ನೀ ಎಂದ ತುಚ್ಛ ಜಾತಿ ಜನಾಂಗ ದ್ವೇಷಿ ಉಚ್ಚ ಸಂಸ್ಕೃತಿ ನಾಶಗೊಂಬುದು.
ಹೌದು
ತುಚ್ಛ ಜಾತಿ ಜನಾಂಗ ದ್ವೇಷಿ ಉಚ್ಚ ಸಂಸ್ಕೃತಿ ನಾಶಗೊಂಬುದು. ಎಚ್ಚರಾಗದೆ ಹೋದ ಅವನತಿಯಂದ ಎಚ್ಚಮಗೆ ಎಚ್ಚರಾಗದೆ ಹೋದ ರವನದಿಯಂದ ಎಚ್ಚಮಗೆ ಧಾರಾಳ ಬುದ್ಧಿಗೆ ಮೆಚ್ಚಿ ಮನವದುಗೊಂಡ ಯವನ. ಆ ಆ ಆ ಆ.
ಎಚ್ಚಮ್ಮ ನಾಯಕ್, ನಾನು ಮಾಡಿದ ನಾನು ಮಾಡಿದಂತಹ ತಪ್ಪಿಗೆ ನೀವು ಮಾಫು ಮಾಡಬೇಕು.
ರಾಜ್ಕುಮಾರ್. ಹಾ
ನೀನು ಹೇಳಿದ್ದು ಸರಿ ಉಂಟು.
ಹ್ಮ್
ಒಂದು ವೇಳೆ ನನ್ನ ಜಾಗದಲ್ಲಿ ಬೇರೆ ಯಾರಾದರೂ ಹಿಂದೂಗಳಿದ್ದರು ಅಂತಾದ್ರೆ ಅವನ ತಲೆ ಹಾರಿಸುತ್ತಾ ಇದ್ದದ್ದು ಹೌದೇ ಹೌದು.
ಹ್ಮ್ ಹಾ ಹ್ಮ್
ಆದ್ರೆ ನಿಮಗೆ ಹೇಳಿಕೊಂಡಂತಹ ಧರ್ಮದಲ್ಲಿ ಅದಿಲ್ಲ.
ಹ್ಮ್ ಏನು
ಆದ್ರೆ ಏನು ಮಾಡುವುದು ಹೇಳು? ಇಲ್ಲಿವರೆಗಾಗಿ ಬಂದದ್ದು ನನ್ನ ಒಡೆಯನ ಆಣತಿಯಂತೆ.
ಅದಕ್ಕೆ
ಆದರೆ ನಿನಗೊಂದು ಎಚ್ಚರಿಕೆಯ ಮಾತನ್ನಾಡುತ್ತಾ ಇದ್ದೇನೆ, ಬೇರೆ ಏನೂ ಅಲ್ಲ.
ಏನು? ಹಾ
ಉಚ್ಚ ಸಂಸ್ಕೃತಿ ಇರುವಂತದ್ದು ನಾಡು ಇದು ಕರ್ನಾಟಕ.
ಹಾ
ಈವಾಗಲೇ ನೀವು ಎಚ್ಚರಗೊಳ್ಳಬೇಕಾಗುತ್ತದೆ.
ಹ್ಮ್
ಒಂದು ವೇಳೆ ನೀವು ಎಚ್ಚರ ತಪ್ಪಿದಿರಿ ಎನ್ನುವ ಹಾಗೆ ಇದ್ರೆ ಹೊರಗಿಂದ ಬಂದಿರುವಂತಹ ನಾವು ಇದನ್ನು ಆಳಬೇಕಾದಂತಹ ಪರಿಸ್ಥಿತಿ ಎನ್ನುವುದು ನನ್ನ ಪಾಲಿಗೆ ಬರ್ತದೆ.
ಹ್ಮ್ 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 ಹಾ
ಆದ್ದರಿಂದ ಹೇಳುವುದು, ಎಚ್ಚಮ್ಮ ನಾಯಕ, ನಿಮ್ಮ ಉದಾರ ಮನಸ್ಸಿಗೆ ನಾನು ಮೆಚ್ಚಿದ್ದೇನೆ, ಕ್ಷಮಿಸಿದ್ದೇನೆ ಎನ್ನುವ ಹಾಗೆ ನೀವು ಆಡ್ತಾ ಇದ್ದೀರಿ.
ಹ್ಮ್ ನನ್ನ ಅವತಾರದ ಭಿಕ್ಷೆ ಹೋಗು.
ಆದರೊಂದುಂಟು, ಇದು ರಣಾಂಗಣ.
ಏನು? ಹಾ
ರಣಾಂಗಣದಲ್ಲಿ ನನ್ನ ಒಡೆಯನ ಆಣತಿಯಂತೆ ಬಂದಿದ್ದೇನೆ.
ಹಾ
ರಣಾಂಗಣದಲ್ಲಿ ಒಂದು ಗೆಲ್ಲುವುದೋ ಇಲ್ಲ ಸಾಯುವುದು.
ಹಾ ಹಾ
ನನ್ನ ಒಡೆಯನ ಉತ್ಪನ್ನವನ್ನು ತಿಂದಿದ್ದೇನೆ. ಪ್ರಾಣ ಪಕ್ಷಿ ಇರುವವರೆಗೂ ಹೋರಾಟವನ್ನ ಮಾಡಿ.
ಹಾ ನಿನ್ನ ಅವಕಾಶ.